ನಮ್ಮ ದೊಡ್ಡಗಟ್ನೆಬಿ ಗ್ರಾಮ ಪಂಚಾಯತಿ 2020ರಿಂದ 25ನೇ ಸಾಲಿನ ಇವತ್ತು ಸಾಮಾನ್ಯ ಸಭೆಯಲ್ಲಿ ಅವಧಿ ಮುಕ್ತಾಯ ಅವಧಿ ಇದು ನಮಗೆ. ಅದೇ ರೀತಿ ಪಂಚಾಯತ್ ರಾಜ್ ಆ್ಯಕ್ಟ್ ಇದ್ರ ಪ್ರಕಾರ ಬಂದು ನಮ್ಮ ಪಂಚಾಯತಿ ಇದರಲ್ಲಿ ಇಷ್ಟರೊಳಗಡೆ ಎಲೆಕ್ಷನ್ ಇಂಪ್ಲಿಮೆಂಟ್ ಆಗಿದರೆ ತುಂಬ ಸಂತಸ ಇತ್ತು. ಸರ್ಕಾರ ಈ ಬಗ್ಗೆ ಗಮನ ತಗೊಂಡು ಈ ನಿನ್ನೆನೇ ನೋಟಿಫಿಕೇಷನ್ ಮಾಡಿದೆ. ಮುಂದಿನ ದಿನಗಳಲ್ಲಿ ಬೇಗ ಚುನಾವಣೆ ತಂದರೆ ಗ್ರಾಮದ ಅಭಿವೃದ್ಧಿ, ಆಗ ಹಳ್ಳಿ ಹಳ್ಳಿಗೂ ಒಳ್ಳೆ ಸಂಪರ್ಕ ಕಲ್ಪಿಸೋದಾಗಿರ್ಬೋದು, ಏನೇ ಆದರೂ ಗ್ರಾಮ ಪಂಚಾಯತಿನೇ ಇಂಪಾರ್ಟೆಂಟು ಸ್ಥಳೀಯವಾಗಿ. ಸರ್ಕಾರ ಬಿಟ್ಟರೆ ನೆಕ್ಸ್ಟು ಜನಸಾಮಾನ್ಯರಿಗೆ ಹತ್ತಿರ ಇರೋಂಥದ್ದೇ ಗ್ರಾಮ ಪಂಚಾಯತಿ. ಅಂತಂದರೆ ಗ್ರಾಮ ಪಂಚಾಯತಿ ಚುನಾವಣೆ ಬೇಗ ಬಂದರೆ ತುಂಬ ಸಂತಸ ಇರ್ತಾ ಇದೆ ಗ್ರಾಮಸ್ಥರಲ್ಲಿ. ನಮ್ಮ ಪಂಚಾಯತಿ ವಿಚಾರಕ್ಕೆ ಬಂದರೆ 2020ರಿಂದ 25ನೇ ಸಾಲಿನಲ್ಲಿ ನಡೆದಿರ್ತಕ್ಕಂಥ ಸಾಮಾನ್ಯ ಸಭೆ ಆಗ್ಬೋದು, ಎಲ್ಲದಕ್ಕೂ ನಮ್ಮ ದೇಶದಲ್ಲಿ 50-50 ಅಂತ ಏನು ಹೇಳ್ತಾರೆ ಮಹಿಳೆಯರಿಗೂ, ನಮ್ಮ ಮಹಿಳೆಯರು ಎಲ್ಲ ಫುಲ್ ಸಹಕಾರ ಅಂತ ಹೇಳ್ಬೋದು. ನಮ್ಮ ಸಿಬ್ಬಂದಿ, ನಮ್ಮ ಮಹಿಳಾ ಸಿಬ್ಬಂದಿಗಳು, ಗ್ರಾಮ ಪಂಚಾಯತಿ ಸದಸ್ಯರುಗಳು ಎಲ್ಲ ರೀತಿ ಸಹಕಾರ ಕೊಟ್ಟಿದ್ದಾರೆ. ಆದರೆ ಅವರು ಈ ಆ್ಯಕ್ಟ್ ಪ್ರಕಾರ 100% ತಿಳ್ಕೊಂಡಿರೋಂಥ ಸದಸ್ಯರು ನಮ್ಮ ವಿದ್ಯಾವಂತರು ಈ ಬಾರಿ ಬಂದಿದ್ದಂಥವ್ರು. ಮುಂದಿನ ದಿನಗಳಲ್ಲಿನೂ ಅಷ್ಟೇ ಒಳ್ಳೆ ವಿದ್ಯಾವಂತರು ಬಂದರೆ ಪಂಚಾಯತಿನ ಮುನ್ನಡೆಸೋದಕ್ಕೆ ತುಂಬ ಅವಕಾಶ ಇರ್ತೈತೆ, ಅವಶ್ಯಕತೆ ಬೇಕು ಅವರಿಂದ, ಮಹಿಳೆಯರಿಂದ. ಎರಡನೇದು ನಮ್ಮ ಸಾಧನೆಗಳೇನೆಂದರೆ ಪಂಚಾಯತಿ 20ರಿಂದ 25ನೇ ಸಾಲಿನಲ್ಲಿ ನಮ್ಮ ಅವಧಿಯಲ್ಲಿ ಮಾಡತಕ್ಕಂಥ ಸಾಧನೆಗಳೇನೆಂದರೆ ಪಂಚಾಯತಿ ಇರಲಿಲ್ಲ, ಇದು ಖಾಸಗಿ ಅವರ ಅಧೀನದಲ್ಲಿರತಕ್ಕಂಥ ಪಂಚಾಯತಿ. ನಮ್ಮ ಈ ಎಲ್ಲ ಸದಸ್ಯರ ಒಮ್ಮುಖದಲ್ಲಿ ಸಾಧನೆ ಮಾಡಿ ಒಂದು ಪಂಚಾಯತಿ ಜಾಗ 10 ಗುಂಟೆ ಜಾಗ ಗುರುತಿಸಿದ್ದೀರಿ. ಕಟ್ಟಡ ಸ್ಟಾರ್ಟ್ ಮಾಡಬೇಕು. ಭೂಮಿ ಪೂಜೆ ಮೊನ್ನೆ ಶರತ್ ಬಚ್ಚೇಗೌಡರು ಸಾಹೇಬರು ಹಾಗೂ ಸಿದ್ದರಾಮಣ್ಣವರು ಬಂದಿದ್ದಾಗ ಉದ್ಘಾಟನೆಯೂ ಮಾಡಿಸಿದ್ದೀರಿ. ಕಟ್ಟಡ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಬೇಕು, ಈ ಇನ್ನೊಂದು ತಿಂಗಳಲ್ಲಿ ಸ್ಟಾರ್ಟ್ ಮಾಡ್ತೀರಿ. ಆಮೇಲೆ ನಂತರ ಬಂದು ಘನತ್ಯಾಜ್ಯ ಘಟಕ ಇಂಪಾರ್ಟೆಂಟ್, ಅದು ಎಲ್ಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಇದರಲ್ಲೂ ಆಗಿದ್ದಾವೆ. ನಮ್ಮ ದೊಡ್ಡಗಟ್ನೆ ಪಂಚಾಯತ್ನಲ್ಲಿ ಇರಲ್ಲ ಕಾರಣಾಂತರಗಳಿಂದ ಮುಂದೂಡ್ಕೊಂಡು ಬರ್ತಾಯಿದ್ರಿ. ಅದನ್ನು ಖಾಸಗಿಯವರು ಒತ್ತುವರಿ ಮಾಡಿದರು. ಅದನ್ನು ಎಲ್ಲ ಪಂಚಾಯತಿ ಸದಸ್ಯರುಗಳು, ಸಿಬ್ಬಂದಿ, PDO Subramanya ಹಾಗೂ ಸೆಕ್ರೆಟರಿ ಆದಂಥ ಚೌಡರೆಡ್ಡಿ ಅವರು ಎಲ್ಲರ ಸಹಕಾರದೊಂದಿಗೆ, ಎಕ್ಸ್ಪೆಷಲ್ ಆಗಿ ಆಚೆ ಕಡೆಯಿಂದ ನಮ್ಮ ಮುನ್ರಾಮಣ್ಣ ಮತ್ತು ರಾಜಣ್ಣ ಏನಂದ್ರೆ ಇವರೆಲ್ಲ ಸರ್ಕಾರ ಎಲ್ಲ ತಗೊಂಡು ಎಲ್ಲ ಹೋಗಿ ತೆರವು ಮಾಡಿಸಿದ್ರಿ. ತೆರವು ಮಾಡಿಸಿ ಇವಾಗ ಭೂಮಿ ಪೂಜೆ ಮಾಡಬೇಕು. ಮೊನ್ನೆ ಶಾಸಕರು ಮಾಹಿತಿ ಕೊಟ್ಟಿದ್ದಾರೆ, ಅವರು ದಿನಾಂಕ ನಿಗದಿಪಡಿಸ್ತೀರಿ ಅಂತ ಹೇಳಿದ್ದಾರೆ. ಅದು ಬಂದು ಅದೊಂದು ಘನತ್ಯಾಜ್ಯ ಘಟಕ ಆದರೆ ನಮ್ಮ ಪಂಚಾಯತಿಯಿಂದ ಇದು ಅತ್ಯುನ್ನತ ಇಂಪಾರ್ಟೆಂಟು ಸ್ಥಳ ಪ್ಲಸ್ಸು ಜಾಗ ಅವೆರಡನ್ನೂ ಗುರುತಿಸಿದ್ರಿಂದ ನಮ್ಮ 25ನೇ ಸಾಲಿನ ಈ ಸದಸ್ಯರುಗಳಿಂದ ಒಗ್ಗೂಡಿಸ್ಕೊಂಡು ಮಾಡಿದ್ರೆ ತುಂಬ ಸಂತೋಷ ತಂದಿದೆ. ಯೋಜನೆ ಅಂದರೆ ಇನ್ನೂ ಸುಮಾರು ಇದ್ದಾವೆ, ಯಾವತ್ತೇ ಆಗಲಿ ಅಂತ್ಯ ಆಗೋದಿಲ್ಲ. ಈ ರಾಜಕಾರಣ ಅಂತ ಬಂದಾಗ ಜನಸೇವೆ ಮಾಡೋದಕ್ಕೆ ಇಷ್ಟೇ ಅಂತ್ಯ ಅನ್ನೋದು ಯಾವತ್ತೂ ಇರೋದಿಲ್ಲ. ಮುಂದಿನ ದಿನಗಳಿನ್ನ ಅಭಿವೃದ್ಧಿ ಮಾಡಬೇಕಂತ ಆಸೆ ಇದೆ. ಮುಂದಿನ ದಿನ ನೋಡೋಣ ಯಾವ ರೀತಿ ಬದಲಾವಣೆ ತರ್ತದೋ ಆ ರೀತಿ ಮುಂದುವರಿಯೋಣ ಅಂತ.